ಸ್ನೇಹಿತರೆ, ಲೈಂಗಿಕ ಕ್ರಿಯೆಯಿಂದ ಆರೋಗ್ಯ ಲಾಭಗಳು ಸಿಗುವುದು ಎಂದು ನಮಗೆಲ್ಲರಿಗೂ ತಿಳಿದಿದೆ. ದೈಹಿಕ ಹಾಗೂ ಮಾನಸಿಕ ಆರೋಗ್ಯಕ್ಕೆ ಲೈಂಗಿಕ ಕ್ರಿಯೆಯಿಂದ ಲಾಭವಾಗುತ್ತದೆ. ಆದರೆ ಕೆಲವೊಂದು ರೋಗಗಳನ್ನು ನಿವಾರಣೆ ಮಾಡಲು ಲೈಂಗಿಕ ಕ್ರಿಯೆಯು ನಿಮಗೆ ನೆರವಾಗಲಿದೆ ಎಂದು ತಿಳಿದಿದೆಯಾ? ಇವತ್ತಿನ ವಿಡಿಯೋದಲ್ಲಿ ಲೈಂಗಿಕ ಕ್ರಿಯೆ ಮಾಡುವುದರಿಂದ ನಮ್ಮ ಆರೋಗ್ಯಕ್ಕೆ ಏನೆಲ್ಲ ಲಾಭವಾಗುತ್ತದೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಸ್ನೇಹಿತರೆ, ನಿಮಗೆ ರಾತ್ರಿ ವೇಳೆ ಸರಿಯಾಗಿ ನಿದ್ರೆ ಬರದಿದ್ದರೆ ಆಗ ನೀವು ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿಕೊಂಡರೆ ತಕ್ಷಣವೇ ನೀವು ನಿದ್ರೆಗೆ ಜಾರುವಿರಿ ಮತ್ತು ಎಲ್ಲಾ ಒತ್ತಡ ನಿವಾರಣೆ ಆಗುವುದು. ಮತ್ತು ಲೈಂಗಿಕ ಕ್ರಿಯೆಯನ್ನು ಖಿನ್ನತೆ ನಿವಾರಿಸಲು ಅತ್ಯುತ್ತಮ ಚಿಕಿತ್ಸೆ ಎಂದು ಪರಿಗಣಿಸಲಾಗಿದೆ ಮತ್ತು ಇದು ಆತ್ಮವಿಶ್ವಾಸವನ್ನು ಕೂಡ ಹೆಚ್ಚಿಸುವುದು. ಇನ್ನು ಲೈಂಗಿಕ ಕ್ರಿಯೆಯಿಂದ ಹೃದಯದ ಕ್ರಿಯೆಯು ಉತ್ತಮವಾಗುವುದು. ಇದು ಹೃದಯಾಘಾತ ಮತ್ತು ಹೃದಯಕ್ಕೆ ಸಂಬಂಧಿಸಿದ ಇತರ ಸಮಸ್ಯೆಗಳನ್ನು ನಿವಾರಣೆ ಮಾಡುವುದು. ಇದರಿಂದಾಗಿ ಲೈಂಗಿಕ ಕ್ರಿಯೆಯಿಂದ ನಿವಾರಣೆ ಆಗುವಂತಹ ಕಾಯಿಲೆಗಳಲ್ಲಿ ಇದು ಅಗ್ರಸ್ಥಾನ ಪಡೆದುಕೊಂಡಿದೆ. ಇನ್ನು ನಿಮಗೆ ಕಾಂತಿಯುತ ಚರ್ಮ ಬೇಕಾಗಿದ್ದರೆ ಸೆಕ್ಸ್ನಲ್ಲಿ ತೊಡಗಿಕೊಳ್ಳಿ. ನೀವು ಕಾಂತಿಯುತ ಚರ್ಮಕ್ಕಾಗಿ ನಿಯಮಿತವಾಗಿ ಸೆಕ್ಸ್ನಲ್ಲಿ ಪಾಲ್ಗೊಳ್ಳುವುದರಿಂದ ಚರ್ಮದ ಸ್ಥಿತಿಯು ಉತ್ತಮವಾಗುವುದು.
ಇನ್ನು ನಿಯಮಿತವಾಗಿ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿದರೆ ಆಗ ಪ್ರಾಸ್ಟೇಟ್ ಕ್ಯಾನ್ಸರ್ ಬರುವ ಅಪಾಯವು ಕಡಿಮೆ ಆಗುವುದು.
ಮತ್ತು ಲೈಂಗಿಕ ಕ್ರಿಯೆಯಿಂದ ನಿವಾರಣೆ ಮಾಡಬಹುದಾದ ಅತಿ ಪ್ರಮುಖ ರೋಗವೆಂದರೆ ಅದು ಸ್ತನ ಕ್ಯಾನ್ಸರ್. ಸ್ತನಗಳನ್ನು ಉತ್ತೇಜಿಸುವ ಕಾರಣದಿಂದಾಗಿ ಆಕ್ಸಿಟಾಸಿನ್ ಬಿಡುಗಡೆ ಆಗುವುದು. ಇದು ಸ್ತನ ಕ್ಯಾನ್ಸರ್ ಬೆಳವಣಿಗೆ ಆಗುವುದನ್ನು ತಡೆಯುವುದು. ಇನ್ನು ಇದರಿಂದ ಯಾವ ಏಜ್ ಗ್ರೂಪಿಗೆ ಹೆಚ್ಚು ಲಾಭ ಆಗುತ್ತದೆ ಅಂತ ನೋಡುವುದಾದರೆ, ನಿಯಮಿತವಾಗಿ ಲೈಂಗಿಕ ಕ್ರಿಯೆ ನಡೆಸುವ ಪರಿಣಾಮವಾಗಿ ಐವತ್ತಕ್ಕಿಂತ ಮೇಲ್ಪಟ್ಟ ವಯಸ್ಸಿನವರು ಇದರಿಂದ ತುಂಬಾ ಲಾಭ ಪಡೆದುಕೊಂಡಿದ್ದಾರೆ. ಆದರೆ ಇಪ್ಪತ್ತರಿಂದ ಮೂವತ್ತರ ಹರೆಯದ ವಯೋಮಾನದವರಿಗೆ ಇಂತಹ ಲಾಭವು ಸಿಗುವುದಿಲ್ಲ. ಈ ವಯಸ್ಸಿನಲ್ಲಿ ಅತಿಯಾಗಿ ಸೆಕ್ಸ್ನಲ್ಲಿ ತೊಡಗಿಕೊಳ್ಳುವ ಕಾರಣದಿಂದಾಗಿ ಹದಿಹರೆಯದಲ್ಲಿ ಕಾಯಿಲೆಗಳು ಬರುವ ಸಾಧ್ಯತೆ ಇರುವುದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ.